ಈ 67,000 ಜನ ಇರುವಂತ ಭೂಮಿಯನ್ನ ಯಾರಾದರೂ ಮುಟ್ಟಿದ್ರೆ 24 ಗಂಟೆಯಲ್ಲಿ ನಾನು ಉಸ್ತುವಾರಿ ಮಂತ್ರಿ, ಕ್ಯಾಬಿನೆಟ್ ಮಂತ್ರಿ, ನಾನು ನಿಮ್ಮನ್ನು ತೆಗೆದು ಈ ಜಿಲ್ಲೆಯಿಂದ ಹೊರಗೆ ಹಾಕಿಬಿಡ್ತೀನಿ.
ಯಶ್ಪಾಲ್ ಅವ್ರನ್ನ ಹೋಗಿ ಕಂಡು, ಏನ್ ಸಾರ್ ಈ ತರ ಬಂದಿದೆ, ನಿಮ್ಮ FSOಗಳು ಇದು ಮಾಡ್ತಾ ಇಲ್ಲ ಅಂದ್ರೆ, ನಮ್ಮ ಎರಡು ಜನ FSOಗಳು ಕಳ್ಳರಿದ್ದಾರೆ, ಸರಿ ಕೆಲಸ ಮಾಡ್ತಾ ಇಲ್ಲ ಅವರು.
ಒಂದು ವೇಳೆ ಕಾಡಾನೆಯನ್ನು ಸ್ಥಳಾಂತರ ಮಾಡದಿದ್ರೆ 15 ದಿವಸಗಳ ನಂತರ ಅರಣ್ಯಾಧಿಕಾರಿಗಳ ಕಚೇರಿ ಇದೆ, ಅದಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಇಬ್ರು ನಿಮ್ಮ ಅಧಿಕಾರಿಗಳನ್ನ ಈ ಅಧ್ಯಯನಕ್ಕೆ ಕೊಡಿ ಅಂತ ಕೇಳಿದ್ರೆ karnataka ಸರ್ಕಾರ ಇದುವರೆಗೆ ಕೊಟ್ಟಿಲ್ಲ.
ಏನು ಅರಣ್ಯ ಇಲಾಖೆ ಇದಕ್ಕೆ ಸರಿಯಾದ ಆಲೋಚನೆಗಳನ್ನು ಮಾಡ್ತಾ ಇಲ್ಲ, ನಮ್ಮ ಜನಪ್ರತಿನಿಧಿಗಳು ಅದಕ್ಕೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇದಕ್ಕೆ ಶಾಶ್ವತ ಪರಿಹಾರ ಸಿಗೋ ತನಕ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನೋದು ಈ ವೇದಿಕೆ ಮುಖಾಂತರ ನಾನು ಸಂಬಂಧಪಟ್ಟವರಿಗೆ ತಿಳಿಸ್ತಾ ಇದ್ದೀನಿ.
ಹಸಿದ ಜನಕ್ಕೆ ಇವನು ಅನ್ನದಾತ, ಹಸಿರ ಉಸಿರು ಎಂದು ಹೇಳಿದ.
Chikkamagaluru ಜಿಲ್ಲೆಯ ಕಂದಾಯ, ಅರಣ್ಯ ಭೂಮಿ ಸಮಸ್ಯೆ, ಕಾಡಾನೆ, ಶೋಷಿತ ದುರ್ಬಲರ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಪಕ್ಷಾತೀತವಾದ ಸಭೆ ಕರೆಯುವ ಪ್ರಯತ್ನ ಮಾಡುವುದಾಗಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಭರವಸೆ ನೀಡಿದ್ದಾರೆ. ತಾಲೂಕಿನ ಹಂಗರವಳ್ಳಿಯಲ್ಲಿ ಗುರುವಾರ ಏರ್ಪಡಿಸಿದ್ದ ಆವತಿ ಹೋಬಳಿ ಮಟ್ಟದ ರೈತ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಕಂದಾಯ ಮತ್ತು ಅರಣ್ಯ ಭೂಮಿ ಸಮಸ್ಯೆಗಳು ಕೆಲವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಒಟ್ಟಾಗಿ ಕುಳಿತು ಮುಂದಿನ ತಲೆಮಾರಿಗೆ ಅನುಕೂಲ ಆಗುವಂತೆ ಯೋಜನೆಯನ್ನ ರೂಪಿಸಿ ಅನುಷ್ಠಾನ ಮಾಡಬೇಕು. ಇಲ್ಲದಿದ್ರೆ ಹಿಂದಿನಿಂದ ಇರುವ ಮೂಲ ಸಮಸ್ಯೆಗಳಿಗೆ ಮುಕ್ತಿ ದೊರೆಯೋದಿಲ್ಲ ಅಂತ ತಿಳಿಸಿದ್ರು. ಸರ್ಫೇಸಿ ಕಾಯ್ದೆಯಿಂದ ಕಾಫಿ ಹೊರಗಿಡಬೇಕು ಅನ್ನೋ ಪ್ರಯತ್ನ ನಡೆದಿದೆ. ಈಗಾಗಲೇ ಒಂದು ಪ್ಯಾಕೇಜ್ ಕೊಡಿಸುವ ಮೂಲಕ ಅನೇಕ ಬೆಳೆಗಾರರಿಗೆ ಅನುಕೂಲ ಆಗಿದೆ. ಒಟ್ಟಾರೆ ಜಿಲ್ಲೆಯ ಸಮಸ್ಯೆಗಳನ್ನ ಪಕ್ಷಾತೀತವಾಗಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಚರ್ಚಿಸಿ ಪರಿಹಾರ ಕಂಡುಕೊಳ್ಳೋಣ ಎಂದರು.
ಜಿಲ್ಲಾಡಳಿತದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ನಾವು ಜನಪ್ರತಿನಿಧಿಗಳು ಕೂತ್ಕೊಂಡು ಒಂದು ನಿರ್ದಿಷ್ಟವಾದಂಥ ದಿನಾಂಕವನ್ನು ನಿಗದಿಪಡಿಸಿ ಇಷ್ಟರೊಳಗೆ ಈ ಗ್ರಾಮ ಪಂಚಾಯತ್ನ ಇಷ್ಟು ಸರ್ವೆಯನ್ನು ಮಾಡಿ ವರದಿ ಕೊಡಿ ಅಂತ ಹೇಳಬೇಕು. ತಿಂಗಳಿಗೆ ಒಂದ್ಸರ್ತಿ ಅದನ್ನ ಮೀಟಿಂಗ್ ಮಾಡಬೇಕು. ಮತ್ತೆ ತಿಂಗಳಿಗೆ ಒಂದ್ಸರ್ತಿ ಮೀಟಿಂಗ್ ಮಾಡಬೇಕು. ಈ BSNL repair ಆಗುದಿಲ್ಲ ಅಂತ ಗೊತ್ತಿದ್ದು ನಾನು ವಾರಕ್ಕೊಂದ್ಸರ್ತಿ ಮೀಟಿಂಗ್ ಮಾಡ್ತಾ ಇದ್ದೆ. ಇದು ರಿಪೇರಿ ಆಗೋ ಮಾಲಲ್ಲ ಅಂತೇಳಿ ಸಾಮಾನ್ಯ ನಂಗೆ ಗೊತ್ತಿತ್ತು, ಆದರೂ ವಾರಕ್ಕೊಂದ್ಸರ್ತಿ ಮೀಟಿಂಗ್ ಮಾಡ್ತಾ ಇದ್ದೆ. ನಾಳೆ ಪುನಃ 2ನೇ 3ನೇ ತಾರೀಕು ಮತ್ತಿಟ್ಟಿದ್ದೆ. ಅವರೆಲ್ಲ ತಲೆ ಮೇಲೆ ಕೈ ಎತ್ಕೊಳ್ಳಿ ಶುರು ಮಾಡಿದ್ರು, ಏನು ಮಾರ ಎಷ್ಟು ದಿವಸ ಅಂತ ಮೀಟಿಂಗ್ ಮಾಡೋದು ಕೇಳಿ. ಇಲ್ಲಿ ನಾನು ಮೀಟಿಂಗ್ ಮಾಡ್ತಾ ಇರೋದು, ಅಲ್ಲಿ ಬ್ಯಾಟ್ರಿ ಹಾಳಾಗ್ತಾ ಇರೋದು. ಇಲ್ಲಿ ನಾನು ಮೀಟಿಂಗ್ ಮಾಡ್ತಾ ಇರೋದು, ಅಲ್ಲಿ ಯಾವುದೋ ಮತ್ತೆ ಬೇರೆ ಸಮಸ್ಯೆಗಳು ಬರೋದು, ಸೋಲಾರ್ ಹಾಳಾಗ್ತಾ ಇರೋದು. ಆದ್ರೂ ಮೀಟಿಂಗ್ ಮಾಡಿದ್ದೇನೆ ಅನ್ನೋ ಸಮಾಧಾನ ನನಗೆ. ಈ ಪುಣ್ಯಾತ್ಮ ಏನೋ ಮಾಡ್ತಾ ಇದ್ದಾನೆ ಅಂತೇಳಿ ಬೈಯೋರು ಸ್ವಲ್ಪ ಕಡಿಮೆ ಬೈತಾರೆ ಅಂತೇಳಿ, ಯಾರು ಹೊಗಳುದಿಲ್ಲ ಅಂತ ನಮ್ಗೆ ಗೊತ್ತಿತ್ತು. ಇದೇ ಸಮಸ್ಯೆ. ಇದನ್ನ ಈ ರೀತಿ ಮಾಡಬೇಕು. 50 ಏನು ಹೇಳುತ್ತೆ, 53 ಹೇಳುತ್ತೆ, ಏನು ಹೇಳುತ್ತೆ, 57 ಹೇಳುತ್ತೆ.
94C ಏನು ಹೇಳುತ್ತೆ, 94CC ಏನು ಹೇಳುತ್ತೆ, ಇದನ್ನು ವಿಂಗಡಿಸೋದು ಹೇಗೆ, ಇದಕ್ಕೆ ಹಕ್ಕುಪತ್ರ ಕೊಡೋದು ಹೇಗೆ, ಇದ್ರ ಬಗ್ಗೆ ಒಂದು ನಮ್ಮಲ್ಲಿ ಆಗಾಗ ಚರ್ಚೆ ಆಗ್ತಾ ಇರಬೇಕಾಗುತ್ತೆ. ಪ್ರಜಾಪ್ರಭುತ್ವದಲ್ಲಿ ದಿಶಾ ಮೀಟಿಂಗ್ ಯಾಕೆ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ KDP meeting ಯಾಕೆ ಮಾಡ್ತಾರೆ, ತಾಲೂಕು ಮಟ್ಟದಲ್ಲಿ ಶಾಸಕರ ಮೂಲಕ KDP meeting ಯಾಕೆ ಮಾಡ್ತಾರೆ. ಇವತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ KDP meeting ಅಂತೇಳಿದೆ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿದೆ. ಗ್ರಾಚಾರಕ್ಕೆ ಅಧಿಕಾರಿಗಳು ಬರುವುದಿಲ್ಲ, ಯಾರು ಕರೆಯುವುದಿಲ್ಲ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಈ ಗ್ರಾಮದಲ್ಲಿರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ KDP meeting karnataka ದಲ್ಲಿ ಮಾತ್ರ ಇರುವುದು. ಇಡೀ ಭಾರತ ದೇಶದ ಸಂವಿಧಾನದ 73ನೇ ಕಲಮನ್ನ ತಿದ್ದುಪಡಿಯಾಗಿ ಬಂತಲ್ಲ ಕಾಯ್ದೆ, ಆ ಕಾಯ್ದೆ karnataka ದಲ್ಲಿ ಮಾತ್ರ ಇವತ್ತು KDP meeting ಅಂತ ಗ್ರಾಮ ಪಂಚಾಯತ್ ಇದೆ. ದೇವರ ಸರಿಯಾಗಿ ಎಲ್ಲ ಮಾಡುತ್ತನ್ನು ನಾನು ನೋಡಿಲ್ಲ. ಅಂದ್ರೆ ಅದನ್ನು ಮಾಡಬೇಕಲ್ಲ, ಯಾವುದೋ ಒಂದು ಕಡೆಯಲ್ಲಿ ಯಾವುದೋ ಒಂದು ಸಮಸ್ಯೆ ಪರಿಹಾರ ಆಗಬೇಕಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಇದನ್ನು ತುಂಬ ಅರ್ಥಪೂರ್ಣವಾಗಿ ಸರ್ಕಾರದ ಮೇಲೆ ಒತ್ತಡ ತಂದು, ಸರ್ಕಾರ ಅಂದರೆ ಪಾರ್ಟಿ ಅಲ್ಲ, ಸರ್ಕಾರ ಅಂದರೆ ಸರ್ಕಾರದಲ್ಲಿರುವಂಥ ಜನಪ್ರತಿನಿಧಿಗಳು, ಅದು ಪಾರ್ಲಿಮೆಂಟ್ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಈ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಇಲ್ಲ. ಹಾಗಾಗಿ ಸರ್ಕಾರದವರೆಲ್ಲ ಒಟ್ಟು ಕೂತ್ಕೊಳ್ಬೇಕು ಅಂತ ವಿರೋಧ ಪಕ್ಷ ಇರುವುದು, ಆಡಳಿತ ಪಕ್ಷ ಇರುವುದು ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ, ವ್ಯವಸ್ಥೆಯನ್ನು ಸೃಷ್ಟಿ ಮಾಡಲಿಕ್ಕಲ್ಲ, ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ. ಆ ಕಾರಣಕ್ಕೆ ಈ ಜಿಲ್ಲಾ ಮಟ್ಟದಲ್ಲಿ ಏನಾದರೂ ಒಂದು ಯೋಚನೆ ಮಾಡಲಿಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ನೋಡೋ ಯಾವುದಾದ್ರೂ ಒಂದು ಮಟ್ಟದಲ್ಲಿ ಬರುತ್ತೆ ಅನಿಸುತ್ತೆ. ಇವತ್ತು
ಕಾಫಿ ಮಂಡಳಿ ಅಧ್ಯಕ್ಷ ದಿನೇಶ್ ದೇವೃಂದ ಮಾತನಾಡಿ, ಕಾಫಿ ಧಾರಣೆ ಮತ್ತಿತರೆ ವಿದ್ಯಮಾನಗಳ ಬಗ್ಗೆ ಬೆಳೆಗಾರರು ಮಂಡಳಿ ಆಯೋಜಿಸುವ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಅರಿವು ಮೂಡಿಸಿಕೊಳ್ಳಬೇಕು. ಸರ್ಫೆಸಿ ಕಾಯ್ದೆಯಿಂದ ಬೆಳೆಗಾರರಿಗೆ ಆಗ್ತಾ ಇರೋ ತೊಂದರೆ ಬಗ್ಗೆ ಕೇಂದ್ರ ಅರ್ಥ ವಾಣಿಜ್ಯ ಸಚಿವರ ಬಳಿ ಮಾತನಾಡಿದ್ದೇನೆ. ಸಾಲ ವಸೂಲಾತಿಗೆ TRT ಇರಲಿ, ಆದ್ರೆ ಸರ್ಫೆಸಿ ಬೇಡ, ಇದರಿಂದ ಲ್ಯಾಂಡ್ ಮಾಫಿಯಾ ಶುರುವಾಗತ್ತೆ ಅಂತ ಸಚಿವರಲ್ಲಿ ಮನವರಿಕೆ ಮಾಡಿದ್ದೇವೆ. ಕಾಡಾನೆ ಹಾವಳಿ ಸಮಸ್ಯೆಗೆ ವೈಜ್ಞಾನಿಕವಾದ ಸಂಶೋಧನೆ ನಡೆಸಿ ಪರಿಹಾರ ಕಂಡುಕೊಳ್ಳಬೇಕು ಅಂತ ತಿಳಿಸಿದ್ರು.
ಅದರಲ್ಲಿ ವ್ಯತ್ಯಾಸಗಳನ್ನು ಕಡಿಮೆ ಆಗಿದ್ದರೆ ಆ ಕಾಫಿ ರಿಜೆಕ್ಟ್ ಆಗುತ್ತೆ, ಅಥವಾ ಅಷ್ಟೇ ನಿಂತಿದ್ರೂ ಪರವಾಗಿಲ್ಲ, ಜಾಸ್ತಿ ಮರಗಳಿದ್ದರೆ ಆ ಕಾಫಿ ರಿಜೆಕ್ಟ್ ಆಗಲ್ಲ. ಹಾಗಿದ್ದಾಗ ನಾವೇನು ಮಾಡಿದ್ವಿ, ನೀವೇನು ಮಾಡಬೇಕು ಅಂತ ಈಗ ಪ್ರಶ್ನೆ ಆಯಿತು. ಇದೆಲ್ಲ ಸ್ಕ್ಯಾನ್ ಹೆಂಗಾಗತ್ತೆ ಅಂತ ನಾವು ಒಂದು ಇಂಡಿಯಾ ಕಾಫಿ ಆ್ಯಪ್ ಅಂತ ಒಂದು ರಿಲೀಸ್ ಟೆಂಪ್ರರಿ ಮಾಡಿದ್ದೀವಿ. ಈಗ ಅಫಿಷಿಯಲಿ ನವಂಬರ್ನಲ್ಲಿ 100 ವರ್ಷ ಆಗುತ್ತೆ CCRI, ಅವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಆ ಆ್ಯಪ್ ಏನು ಮಾಡುತ್ತೆ ಅಂದರೆ, ನೀವು ಇಟ್ಕೊಂಡು ನಿಮ್ಮ ತೋಟಕ್ಕೆ ಹೋಗಿ ಪಾಲಿಗಾನ್ ಮಾಡಿದರೆ, ಬೌಂಡ್ರಿಗೆ ಹೋದರೆ ಸಾಕು, ಅದು ಆ್ಯಪು ಆ ಬೌಂಡ್ರಿ ಅದರಲ್ಲಿ ಸ್ಟೋರ್ ಆಗಿ ಇಸ್ರೋಗೆ ಅದು ಸ್ಟೋರ್ ಆಗುತ್ತೆ. ಸೊ ಅಷ್ಟೇ, ನೀವು ಮಾಡಬೇಕಾಗಿರೋದು ಅಷ್ಟೇ, ಒಂದು ಆ್ಯಪ್ ಏನೆಲ್ಲ ಮಾಡುತ್ತೆ ಅಂತ. ಅದರಲ್ಲಿ ಮುಂದಿನ ದಿವಸಗಳಲ್ಲಿ ಹೇಗೆ ಅಂದರೆ, ನೀವು ಯಾರು ಇನ್ನೂ ಕಾಫಿ ಮಂಡಳಿಯ ಕಚೇರಿಗೆ ಸಬ್ಸಿಡಿಗೆ ಅಪ್ಲಿಕೇಶನ್ ಕೊಡೋಕ್ಕೆ ಬರೋದು ಬೇಡ, ಅದರಲ್ಲೇ ಅಪ್ಲೈ ಮಾಡ್ಬೋದು, ಕಾಫಿ ಸೀಡ್ಸ್ ಅಪ್ಲೈ ಮಾಡ್ಬೋದು, ಕಾಫಿ ಪ್ರೈಸ್ ನೋಡ್ಬೋದು. ಇದು ಒಂದು ಆ್ಯಪ್ ಕೆಲಸ ಮಾಡೋದು. ಜೊತೆಗೆ ನಿಮ್ಮ ಕಾಫಿಯನ್ನು ಪಾಲಿಗಾನ್ ಮಾಡಿ ನಿಮ್ಮ ಕಾಫಿ ನಿಮ್ಮ ಏರಿಯಾವನ್ನು ಒಂದು ಮ್ಯಾಪಿಂಗ್ ಮಾಡಿರುತ್ತೆ. ಇದು ಒಂದು ಬುದ್ಧಿವಂತಿಕೆಯ, ಇದನ್ನು ಯಾವ ದೇಶದವರು ಮಾಡಿಲ್ಲ.
ಜಿಲ್ಲಾ ನಾಗರಿಕ ರೈತ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕ ಎಸ್ ವಿಜಯಕುಮಾರ್ ಮಾತನಾಡಿ, ಜಿಲ್ಲೆಯಲ್ಲಿ ನಮೂನೆ 57ರಲ್ಲಿ ಅರ್ಜಿ ಸಲ್ಲಿಸಿ ಹಕ್ಕುಪತ್ರಕ್ಕಾಗಿ ನೂರಾರು ಮಂದಿ ರೈತರು ಕಾಯ್ತಿದ್ದಾರೆ. ಆದರೆ ನಮೂನೆ 57 ಪ್ಲಾಂಟೇಶನ್ ಭೂಮಿಗೆ ಅನ್ವಯ ಆಗೋದಿಲ್ಲ ಅಂತ ಸರ್ಕಾರ ಹೇಳಿದೆ. ಇದರಿಂದ ನೂರಾರು ಅರ್ಜಿಗಳು ಈಗಾಗಲೇ ವಜಾಗೊಂಡಿವೆ. ಈ ಸಮಸ್ಯೆಯ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅಂತ ಮನವಿ ಮಾಡಿದ್ರು. ಆವತಿ ಹೋಬಳಿ ಒಂದರಲ್ಲೇ 3000 ಹೆಕ್ಟೇರ್ ಡೀಮ್ಡ್ ಭೂಮಿ ಇದೆ. ಇಲ್ಲಿಂದ ಹೋದ ಪ್ರತಿ ಬೆಳೆಗಾರನು ಹೋರಾಟದ ಕಿಚ್ಚು ಬೆಳೆಸಿಕೊಂಡಲ್ಲಿ ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ ಅಂದ್ರು.
ಅಂದರೆ ಈ ಅಧಿಕಾರಿಗಳು ಏನು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಮಲೆನಾಡಿನ ಜನ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ. ದಯಮಾಡಿ ನಾನು ಅಧಿಕಾರಿಗಳಿಗೆ ಹೇಳ್ತೀನೋ ಬಿಡ್ತೀನೋ, ನೀವು ರೈತರ ಮೈಂಡಲ್ಲಿರಲಿ. ಯಾವುದೆಲ್ಲ 1988ರಲ್ಲಿ ಕಂದಾಯ ಅಂತ ಇರ್ತಕ್ಕಂಥ C&D land ಇದೆಯೋ, ಖಾಲಿ ಬೋಳ್ ಗುಡ್ಡಕ್ಕೆ ಗಿಡ ನೆಟ್ಟಿವತ್ತು ಕಾಫಿ ತೋಟ ಮಾಡಿರ್ತಕ್ಕಂಥದ್ದು. ಯಾವುದೆಲ್ಲ 1942ರಿಂದಲೂ ರೆವಿನ್ಯೂ ಅಂತ ಹೇಳ್ತಾ ಇದೆಯೋ ಅಂಥ ಭೂಮಿಗಳಲ್ಲಿ ಇವತ್ತು ತೋಟ ಮಾಡ್ಕೊಂಡಿರೋದು ಬಿಟ್ಟರೆ, ಕಂದಾಯ ಇಲಾಖೆಯ ಭೂಮಿಗಳನ್ನು ಅರಣ್ಯ ಇಲಾಖೆ ಈ ಒತ್ತುವರಿ ಮಾಡಿದೆ ಅಂತಕ್ಕಂಥದ್ದನ್ನು ನಾವು ಬಿಡಿಸಿ ಹೇಳ್ಬೇಕೀಗ. ಯಾಕೆಂದ್ರೆ ನಮ್ಮ ರೆವಿನ್ಯೂ ಭೂಮಿನ ಅರಣ್ಯ ಭೂಮಿ ಅಂತಕ್ಕಂಥ ಹೇಳ್ತಕ್ಕಂಥದ್ದು ಅವರು, ನಾವು ಮಾಡಿದ ಭೂಮಿಗೆ ಅವ್ರು ಹೇಳ್ತಾ ಇರೋದ್ರಿಂದ ಒತ್ತುವರಿ ಅನ್ನೋದು ಬೇರೆ. 100 ಎಕರೆ 300 ಎಕರೆ ಮಾಡ್ಕೊಂಡವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅರ್ಧ ಎಕರೆ ಮಾಡಿದವನು ಒತ್ತುವರಿ ಅಂತಾರೆ.
290 ಎಕರೆ ಅರಣ್ಯ ಅಂತಿದೆ, 5 ಎಕರೆ 34 ಗುಂಟೆ ಗೋಮಾಳ ಇದೆ. ನನಗೆ ಗೊತ್ತಿರಂಗೆ 5 ಎಕರೆನೂ ಕಾಡಿಲ್ಲ, ಸಂಪೂರ್ಣ ಒತ್ತುವರಿಯಾಗಿದೆ. ಆದರೆ ಜಂಟಿ ಸರ್ವೆ ಮಾಡಿದರೆ ಏನು ಅಂತ ಹೇಳ್ತಾ ಅದನ್ನ ನಮ್ಮ ಮಾನ್ಯ ಸಂಸದರ ಸಾಹೇಬ್ರ ಹತ್ರ ಹಿಂದೆ ಒಂದ್ಸರಿ ನಾನು ಒಂದು ಸಭೆಯಲ್ಲಿ ಕೇಳಿದ್ದೆ. ದಯಮಾಡಿ ಇಂಥ ಗ್ರಾಮಗಳಿದ್ದಂಥ ಸಂದರ್ಭದಲ್ಲಿ ದಯಮಾಡಿ ಅಟ್ಲೀಸ್ಟು 1 ಹೆಕ್ಟೇರು 2 ಹೆಕ್ಟೇರ್ ಭೂಮಿನ ಅವನ ಜೀವನೋಪಯೋಗಕ್ಕಾಗಿ ಇಟ್ಕೊಂಡಿರೋಂಥ ಭೂಮಿ ಮತ್ತು ಮನೆಗಳು, ಗ್ರಾಮಗಳು ಇಂಥಲ್ಲಿರುವಂಥ ಪ್ರದೇಶದಲ್ಲಿ FC ಮಾಡಿಸ್ಕೊಡ್ಬೇಕಾಗಿ ವಿನಂತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಕೆಲವು ಸರ್ಕಾರಿ ಉಪಯೋಗಕ್ಕೆ ಬೇಕಾಗಿರುವಂತಹ ಪ್ರದೇಶವನ್ನು ಈಗಾಗಲೇ ಇಲ್ಲಿರೋ ಅರಣ್ಯ ಪ್ರದೇಶನ ತೆಗೆದು ನಾವು ಮುಳ್ಳಯ್ಯನಗಿರಿಗೆ ಹಾಕಿ, ಮುಳ್ಳಯ್ಯನಗಿರಿಲಿರೋ ಅಂಥ ಕಂದಾಯ ಭೂಮಿಯನ್ನ ಇಲ್ಲಿಗೆ ಹಾಕಿರೋ ಅಂಥದ್ದು. ಉದಾಹರಣೆಗೆ Chikkamagaluru ಇನ ಮೆಡಿಕಲ್ ಕಾಲೇಜು ಸುಮಾರು 18 ಎಕರೆ ಪ್ರದೇಶ ಅವತ್ತು ಹಿಂದಿನ ಸರ್ಕಾರ, ಕೇಂದ್ರ ಹಾಗೂ ರಾಜ್ಯ ಎರಡೂ ಸರ್ಕಾರ ಒಂದೇ ಸರ್ಕಾರ ಇದ್ದ ಸಂದರ್ಭದಲ್ಲಿ ಆಗಿದೆ. ಆ ರೀತಿ ಬಡವರಿಗೂ ಸಹ ಈ ರೀತಿ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ಬೈಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಅರುಣ್ ಕುಮಾರ್, ಜಿಲ್ಲಾ ಬೆಳೆಗಾರರ ಸಂಘದ ಅಧ್ಯಕ್ಷ ರತೀಶ್ ಕುಮಾರ್, ದಯಾಕರ, ಶ್ರೀಧರ್, ಮಹೇಂದ್ರ, ದೀಪಕ್ ದೊಡ್ಡಯ್ಯ, ಕೆರೆಮಕ್ಕಿ ಮಹೇಶ್, ತುಳಸೇಗೌಡ, ರಾಜು, ದಿಲೀಪ್ ಮೈಲಿಮನೆ, ಪೂರ್ಣೇಶ್ ಮತ್ತಿತರರು ಈ ವೇಳೆ ಉಪಸ್ಥಿತರಿದ್ದರು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.